ಅಮೃತದ ಸಾಗರವನ್ನೇ ಹಬ್ಬಿಸಿಕೊಡುವ ನಿರಂತರವಾದ ಸಂಸಾರದ ತೆರೆಗಳನ್ನ ನಮಗೆ ಅಪಾಯಕರವೆನಿಸದಂತೆ ಅದನ್ನ ಬ ತೆರೆಯನ್ನು ನಿಲ್ಲಿಸುವುದಿಲ್ಲ. ತೆರೆಯನ್ನು ನಿಲ್ಲಿಸುವ ಪ ಕಾರ್ಯಕ್ರಮವೇ ಇಲ್ಲ. ಅದು ತೆರೆ ತೆರೆದ್ರೇನೆ ಸಮುದ್ರ ಶುದ್ಧವಾಗಿರುತ್ತೆ. ಸಮುದ್ರ ಬಂದು ನೆಲಕ್ಕೆ ಬಡಿಯುವುದು ಯಾಕೆ ಅಂದ್ರೆ ಅದು ಶುದ್ಧವಾಗಿ ಹೋಗುದು. ಅದು ಮರಳಿನ ಒಂಥರ, ನಾವು ಈ ರೆಡಿಮೇಡು ಆಕ್ವಾಗಾರ್ಡ್ ಮಾಡ್ತೇವಲ್ಲ, ಅದರಲ್ಲಿ ಇದ್ದ ನೀರಿನ ಎಲ್ಲಾ ಸತ್ವ ತೆಗೆದು ಅದನ್ನ ಸಾಯಿಸಿ ಕೊಡುದು. ನಾವು ಆಕ್ವಾಗಾರ್ಡ್ನ ನೀರು ಕುಡಿಯುವುದಾಗ್ಲಿ ಅಥವಾ ನೋ, ನೀವು ಸರಿಯಾದ ನೀರಾಗಿದ್ರೆ, ಜೀವಂತ ನೀರು ಸತ್ತ ನೀರು ಅಂತ ಎರಡಿದೆ. ಜೀವಂತ ನೀರು ಅಂತಂದ್ರೆ ಯಾವುದನ್ನ ಒಂದು ದಿವಸ ಎರಡು ದಿವಸ ಇಟ್ಟ ತಕ್ಷಣ ಅದರಲ್ಲಿ ಪಾಚಿ ಹಿಡಿದು ಅದರಲ್ಲಿ ಹುಳಗಳು ಹುಟ್ಟುಕೊಳ್ತಾವೋ ಅದು ಜೀವಂತ ನೀರು. ಅದು ದೇಹಕ್ಕೆ ಬೇಕು. ಅದು ಅದರಲ್ಲಿರುವ ಸೂಕ್ಷ್ಮವಾದ ಅಂಶಗಳನ್ನು ನಾನು ಆ ಕೊಚ್ಚೆ ನೀರು ಹೇಳ್ತಿಲ್ಲ, ಅತ್ಯಂತ ಪರಿಶುದ್ಧವಾದ ಆ ನದಿಯ ನೀರನ್ನೇ ನಾವು ಅದನ್ನು ಟೆಸ್ಟ್ ಮಾಡಿದ್ರೆ ಯಾವುದೇ ರೋಗಾಣುಗಳಿಲ್ಲ ಅಂತ ಅನ್ನಿಸಿಕೊಂಡಂತಹ ಸಹಜವಾದ ನೀರನ್ನೇ ಮೂರು ದಿವಸಕ್ಕಿಂತ ಜಾಸ್ತಿ ಇಟ್ಟರೆ ಏನಾಗುತ್ತೆ, ನಿಧಾನಕ್ಕೆ ಅದರಲ್ಲಿ ಆ ಬದಲಾವಣೆ ಶುರುವಾಗುತ್ತೆ. ಹಾಗೆ ಬದಲಾವಣೆ ಶುರುವಾಗ್ತಾ ಇದೆ ಅಂದ್ರೆ ಅದು ಬದುಕಿದೆ ನೀರು ಅಂತ ಅರ್ಥ. ಅದನ್ನ ಕುಡಿದ್ರೆ ನಮ್ಮ ದೇಹವು ಬದುಕತ್ತೆ. ನಾವೀಗ ಕುಡಿತಾ ಇರುವ ನೀರು ಅದು ಸತ್ತ ನೀರು. ಅದರಲ್ಲಿ ಯಾವುದೇ ಜೀವಿಗಳನ್ನು ಉಳಿಸದಂತೆ ಅದನ್ನ ಪರಿಶುದ್ಧಿಗೊಳಿಸ್ತಾ ಇದ್ದೇವೆ ಅನ್ನುವ ಭ್ರಮೆಯಲ್ಲಿ ನೀವು ಆ ಬಾಟ್ಲಿಯನ್ನ ತಂದು ಮನೆಯಲ್ಲಿ ಇಟ್ರೆ ಅವ್ರು ಅದನ್ನ ಹೇಳಿರ್ತಾರೆ, ಬಿಸಿಲಿಗಿಡಬೇಡಿ, ಹಾಗಿಡ್ಬೇಡಿ, ಹೀಗಿಡ್ಬೇಡಿ ಅಂತ ಎಲ್ಲ ಆಗತ್ತೆ. ಎಲ್ಲ ಆದ್ರೂ ಕೂಡ ಒಂದ್ ತಿಂಗಳಾದ್ರೂ ಒಂದು ಹುಳ ಹುಟ್ಟಲ್ಲ. ಅಂದ್ರೆ ಅದು ಸತ್ತ ನೀರು, ಅದ್ರಲ್ಲಿ ಎಂತದೂ ಇಲ್ಲ. ಜೀವಕೋಶಕ್ಕೆ ಅನುಕೂಲಕರವಾದ, ಬದುಕ್ಲಿಕ್ಕೆ ಸಹಕಾರಿಯಾದ ಯಾವುದೇ ಅಂಶಗಳಿಲ್ಲ. ಶುದ್ಧ ಆಯ್ತು ಅಂತ ನಮಗೆ ಭ್ರಮೆ ಇದೆ. ಪಾರ್ ನೀವು ಪ್ರಕೃತಿ ಸಹಜವಾಗಿ ಶುದ್ಧ ಮಾಡಿದ್ರೆ ಏನು ಆಗಲ್ಲ. ನಾನು ಹೇಳ್ತೇವೆ ಪ್ರಕೃತಿ ಸಹಜವಾಗಿ ಅಂತಂದ್ರೆ ಒಂದು ಮರಳಿನ ಆ ಬಟ್ಟಿ ಇಳಿಸುವ ಪಾತ್ರೆಯನ್ನಿಟ್ಟು ಅದರಲ್ಲಿ ನೀರನ್ನ, ಅಂದ್ರೆ ನೀರಲ್ಲಿ ಏನೋ ಒಂದು ಬೇಡವಾದ ಪದಾರ್ಥಗಳು ಇದ್ದಾಗ ಅದು ತೊಂದರೆ ಆಗತ್ತೆ ಅನ್ನೋದು ಸತ್ಯ. ಆದ್ರೆ ಅದು ಬಟ್ಟೆ ಇಳಿಸಿ ಬಂದಾಗ ಅದರಲ್ಲಿ ತುಂಬಿ ಅಂದ್ರೆ ಬರುವ ನೀರಲ್ಲಿ ಆ ಜೀವಂತಿಕೆ ಹಾಗೆ ಇರುತ್ತೆ. ಯಾ ಅದಕ್ಕೋಸ್ಕರನೇ ಸಮುದ್ರ ತನ್ನ ತೆರೆಗಳನ್ನ ನೆಲದ ಮೇಲೆ ಬಡಿದು ಹಿಂದಕ್ಕೆ ಹೋಗುವಾಗ ಎಲ್ಲ ನೀವು ಸಮುದ್ರದಲ್ಲಿ ಗಮನಿಸಿ, ಏನಾದ್ರೂ ಎಣ್ಣೆ ಹಡಗು ಒಡಗಿದ್ ಒಡೆದಿದ್ರೆ ಎಲ್ಲ ದಡಕ್ಕೆ ಬಂದು ದಂಡೆಯ ಮೇಲೆ ಬಿದ್ದಿರುತ್ತೆ. ಎಲ್ಲಾ ಕಸಗಳು ಅಲ್ಲಿ ಬಂದು ಮಧ್ಯಕ್ಕೆ ಬೀಳುತ್ತೆ. ನೀರು ಮತ್ತೆ ಸಮುದ್ರದ ಮರಳಿನ ದಂಡೆಗೆ ಬಡದ್ರಿಂದ ಅದು ಶುದ್ಧವಾಗಿ ಕೆಳಭಾಗದಿಂದ ಮತ್ತೆ ಮೇಲಕ್ಕೆ ಬರುತ್ತೆ. ಹಾಗಾಗಿ ತೆರೆ ಅನ್ನೋದು ಬದುಕನ್ನ ಪರಿಶುದ್ಧಿಗೊಳಿಸುವುದಕ್ಕೋಸ್ಕರನೇ ಬರುವುದು. ತೆರೆಗೆ ಎದೆ ಕೊಟ್ಟು ನಿಲ್ಲುವುದು ಹೇಗೆ ಅನ್ನೋದನ್ನ ಕಲಿಸುತ್ತೆ ಭಗವಂತನ ನಾಮಸ್ಮರಣೆ.
ಅದಕ್ಕೋಸ್ಕರ ಮಂದಸ್ಮಿತಂ, ಅವನ ನಗುವನ್ನ ಚಿಂತಿಸ್ಬೇಕು. ಅಯ್ಯೋ, ತೆರೆಯನ್ನ ನೋಡಿ ಖುಷಿ ಪಡ್ಲಿಕ್ಕೆ ಎಷ್ಟು ಅಂಶ ಇದೆ, ಎಷ್ಟು ಅಗಾಧತೆ, ಎಷ್ಟು ಗಹನ, ಎಷ್ಟು ಸುಂದರ, ಎಷ್ಟು ರೌದ್ ರುದ್ರ ರಮಣೀಯ, ಎಷ್ಟು ವಿಚಿತ್ರವಾದ ಬಣ್ಣ, ಪ್ರಕೃತಿಯಲ್ಲಿ ಆ ಸೂರ್ಯ ಮುಳುಗುವಾಗ ಅದನ್ನ ಎತ್ತಿಕೊಡುವ ರೀತಿ, ಯಾವ ದೃಷ್ಟಿಯಿಂದ ನೋಡಿದ್ರು ಕೂಡ ಅದ್ಭುತ ಅದು. ಆ ಅದ್ಭುತತೆಯನ್ನ ಅರ್ಥ ಮಾಡಿಕೊಳ್ಳುವ ಹಿನ್ನೆಲೆಯಲ್ಲಿ ಮನುಷ್ಯ ಬೆಳೆದ್ರೆ ಮಾತ್ರ ಆ ಮಂದಸ್ಮಿತ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿಕ್ಕಾಗುತ್ತೆ. ಯಾರು ಆ ಮಂದಸ್ಮಿತವನ್ನ ಮನಸ್ಸಿನಲ್ಲಿ ಇಟ್ಕೊಳ್ತಾನೋ ಅವನು ಪೂರ್ಣವಾದ ಸ್ವರೂಪ ಆನಂದದ ಮುದ್ದೆಯಾಗಿರುವ ರಾಮನ ಕಡೆಗಣ್ಣ ಪ್ರೀತಿಯ ನೋಟವನ್ನ ತನ್ನ ಬದುಕಿನಲ್ಲಿ ಪಡೆಯಬಲ್ಲ, ಅದನ್ನ ನಾನು ಸ್ಮರಿಸ್ತೇನೆ ಅಂತ ಹೇಳಿದ್ರು ಹಿಂದೆ. ಮುಂದೆ ಹನ್ನೊಂದನೆಯ ಪದ್ಯ, ಧ್ಯಾಯೇತ್ ಅಜಸ್ರಂ ಈಶಸ್ಯ ಪದ್ಮಜಾದಿ ಪ್ರತೀಕ್ಷಿತ ಪದ್ಮಜಾದಿ ಪ್ರತೀಕ್ಷಿತಂ ಭ್ರೂಭಂಗಂ ಪಾರಮೇಷ್ಠ್ಯಾದಿ ಪದದಾಯಿ ವಿಮುಕ್ತಿದಂ. ಧ್ಯಾಯೇತ್ ಭ್ರೂಭಂಗಂ ಧ್ಯಾಯೇತ್ ಈಶಸ್ಯ ಪದ್ಮಜಾದಿ ಪ್ರತೀಕ್ಷಿತಂ ಭ್ರೂಭಂಗಂ ಧ್ಯಾಯೇತ್ ಪಾರಮೇಷ್ಠ್ಯಾದಿ ಪದದಾಯಿ ಭ್ರೂಭಂಗಂ ಧ್ಯಾಯೇತ್ ಮುಕ್ತಿದಂ ಭ್ರೂಭಂಗಂ ಧ್ಯಾಯೇತ್. ಎಲ್ಲವೂ ಕೂಡ ಭ್ರೂಭಂಗಕ್ಕೆ ವಿಶೇಷಣ. ಹುಬ್ಬಿನ ಕುಣಿತ ಅಂತ ಅರ್ಥ ಭ್ರೂಭಂಗ ಅಂದ್ರೆ. ಹುಬ್ಬಿನಿಂದಲೇ ಮಾತಾಡಿಸುವುದು ಗೊತ್ತಿರುತ್ತೆ ಬಹಳ ಜನಕ್ಕೆ, ಏನು ಅಂತ ಕೇಳುವುದು, ಬೇಡ ಅನ್ನೋದು, ಇಷ್ಟ ಇಲ್ಲ ಅನ್ನೋ ತೋರಿಸುವುದು, ಎಲ್ಲವನ್ನು ಹುಬ್ಬು ಹೇಳುತ್ತೆ. ಕಣ್ಣಿನ ಸಹಾಯ ಹುಬ್ಬಿಗೆ ಬಹಳ ವಿಶೇಷ ಅರ್ಥವನ್ನ ಕೊಡುತ್ತೆ ಅದರ ಜೊತೆಗಿದ್ರೆ. ಆದ್ರಿಂದಾಗಿ ಹುಬ್ಬಿನ ಕುಣಿತ ಅನ್ನೋದು ಬೇಕು ಬೇಡ, ಇದೇ ಸರಿ, ಇದೇ ನಿಶ್ಚಯ. ಈ ಬಡಿಸುವ ವ್ಯವಸ್ಥೆಯಲ್ಲಿ ಎಲ್ಲ ಹುಬ್ಬಿನ ಕುಣಿತದಿಂದಲೇ ನಡೆಯುತ್ತೆ. ಒಳ್ಳೆ ವ್ಯವಸ್ಥಾಪಕರಿದ್ರೆ ಒಂದು ಗಲಾಟೆ ಇರುವುದಿಲ್ಲ, ಯಾರ ಮೇಲೂ ಕಿರುಚಾಟ ಇರಲ್ಲ, ಅಲ್ಲೋಗು ಇಲ್ಲೋಗು ಅನ್ನುವ ಬೊಬ್ಬೆ ಇರಲ್ಲ. ಅವನ ವ್ಯವಸ್ಥೆ ಅಂದ್ರೆ ಅದನ್ನೇ ಹುಬ್ಬಿನ ಕುಣಿತ ಅಂತ ಹೇಳುದು. ಈ ಭಗವಂತನ ಹುಬ್ಬಿನ ಕುಣಿತ ಇದೆಯಲ್ವಾ, ಇದು ಜಗತ್ತನ್ನೇ ಅಲ್ಲಾಡಿಸುವಂಥದ್ದು. ಅವನು ಕಣ್ಬಿಟ್ರೆ ಜಗತ್ ಸುಟ್ಟು ಹೋಗುತ್ತೆ ಅಂದ್ರೆ ಕಣ್ಣಿನ ದೃಷ್ಟಿಯ ದೃಷ್ಟಿಯಿಂದ ಹೇಳುದು. ಭ್ರೂಭಂಗದ ಬಗ್ಗೆ ತುಂಬಾ ಕಡೆ ನಾರಾಯಣನ ಭ್ರೂಭಂಗದ ವೈಶಿಷ್ಟ್ಯ ಅಂತ ಹೇಳ್ತಾ ಬರ್ತಾರೆ. ನಿರಂತರವಾಗಿ ಇದರ ಚಿಂತನೆ ಬೇರೆ ಬೇರೆ ಕಡೆ ಆ ಶಾಸ್ತ್ರಗಳು ಮಾಡ್ತಾ ಹೋಗ್ತವೆ. ಭಗವಂತನ ಭ್ರೂಭಂಗ ಅನ್ನೋದು ಎಷ್ಟು ಅದ್ಭುತ ಅಂತ. ಅದು ಕೂಡ ಹಾಗೆ ಅಲ್ಲ, ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ ಶ್ರೀಹಿ ಅಂತ ಪದ್ಯದಲ್ಲೂ ಕೂಡ ಅಪಾಂಗಲವ ಮಾತ್ರತಃ, ಹುಬ್ಬಿನ ಕುಣಿತದ ಕೊನೆಯ ಕಣ್ಣೇಟಿನ ಪೆಟ್ಟಿಗೆ ಜಗತ್ತೆಲ್ಲವೂ ಕೂಡ ನೆಟ್ಟಗೆ ನಿಂತು ಬಿಡುತ್ತೆ ಅಂತ. ಹಾಗೆ ಇಲ್ಲಿ ಧ್ಯಾಯೇತ್ ಅಂತಹ ಧ್ಯಾನವನ್ನ ಮಾಡಬೇಕು. ಈಶಸ್ಯ ಒಡೆತನದಿಂದ ಮಿಗಿಲೆನಿಸಿದಂತಹ ಪರಮಾತ್ಮನ ಭ್ರೂಭಂಗವನ್ನ ಧ್ಯಾಯೇತ್. ಪದ್ಮಜಾದಿ ಪ್ರತೀಕ್ಷಿತಂ. ಪದ್ಮಜ ಅಂತಂದ್ರೆ ಪದ್ಮದಲ್ಲಿ ಹುಟ್ಟಿದವನು, ಚತುರ್ಮುಖ. ಚತುರ್ಮುಖಾದಿಗಳನ್ನ ನಿರಂತರ ನೋಡುತ್ತಿರುವ, ಪದ್ಮಜಾದಿಗಳು ನಿರಂತರ ಕಣ್ಬಿಟ್ಟು ಕಾಯುತ್ತಿರುವ ಪಾರಮೇಷ್ಠ್ಯಾದಿ ಪದದಾಯಿ. ಚತುರ್ಮುಖ ಯಾಕೆ ಕಾಯ್ತಿದ್ದಾನೆ ಅಂದ್ರೆ ಅವನ ಅಧಿಕಾರ ಕೊಟ್ರೆ ಅವನದನ್ನ ಯಶಸ್ವಿಯಾಗಿ ದೇವರ ಸೇವೆ ಅಂತ ಮಾಡ್ತಾನೆ. ನಮ್ಮ ಹಾಗೆ ಕುರ್ಚಿಗೋಸ್ಕರ ಯಾರ ಕುರ್ಚಿ ಆದ್ರೂ ಅಲ್ಲಾಡಿಸ್ತೇವೆ ಅನ್ನುವ ತರದ ಆಡಳಿತ ಅಲ್ಲ ಅದು. ಪಾರಮೇಷ್ಠ್ಯಾದಿ ಪದದಾಯಿ. ಆ ಭ್ರೂಭಂಗಕ್ಕೆ ಎಂತಹ ಸಾಮರ್ಥ್ಯ ಇದೆ ಅಂದ್ರೆ, ನಾ ಚತುರ್ಮುಖನ ಸತ್ಯಲೋಕದ ಸೀಟನ್ನು ಕೂಡ ತಂ ಬ್ರಹ್ಮಾಣಂ ತಂ ಋಷಂ ತಂ ಸುಮೇಧಾಂ ಅಂತ ಸ್ವತಃ ಲಕ್ಷ್ಮಿಯು ಈ ಮಾತು ಹೇಳ್ತಾಳೆ. ನಾರಾಯಣ ಅಂತೂ ಹೇಳಲೇಬೇಕಾಗಿಲ್ಲ. ಪಾರಮೇಷ್ಠ್ಯ, ಪರಮೇಷ್ಠಿಯ ಪದವಿಯನ್ನ ಪಾರಮೇಷ್ಠ್ಯ ಅಂತ ಕರೀತಾರೆ. ಅಂತಹ ಪಾರಮೇಷ್ಠ್ಯಾದಿ ಪದದಾಯಿ, ಪಾರಮೇಷ್ಠನಂತಹ ಆ ಸೀಟನ್ನ ಒದಗಿಸಿಕೊಡುವ ಪದದಾಯಿ. ಪದ ಅಂದ್ರೆ ಸ್ಥಾನ, ದಾಯಿ ಅಂದ್ರೆ ಕೊಡಿಸುವ, ಪಾರಮೇಷ್ಠ್ಯದ ಪದವಿಯನ್ನೇ ಒದಗಿಸುವಂತಹ ವಿಮುಕ್ತಿದಂ, ವಿಮುಕ್ತಿ ಮೋಕ್ಷ ನೀಡುವ ಭ್ರೂಭಂಗಂ, ಕಣ್ಣಿನ ಮೇಲ್ಭಾಗದ ಕುಣಿತವನ್ನ ಪದ್ಮಜಾತಿಗಳನ್ನ ನಿರಂತರ ನೋಡುವ, ಪದ್ಮಜಾತಿಗಳಿಂದ ನಿರಂತರ ದರ್ಶಿಸಲ್ಪಡುವಂತಹ ಅಜಸ್ಯ, ಅಜಸ್ರಂ, ಅಜಸ್ರಂ ಅಂದ್ರೆ ಚೆನ್ನಾಗಿ, ಚೆನ್ನಾಗಿ ಧ್ಯಾಯೇತ್, ಧ್ಯಾಯೇದ್ ಅಜಸ್ರಂ, ಸಂತೋಷದಿಂದ ಮೈ ಮನಸ್ಸು ಬಿಚ್ಚಿ ಅವನನ್ನ ಚಿಂತಿಸಬೇಕು, ಪೂರ್ಣವಾಗಿ ಅವನಿಗೋಸ್ಕರ ಶರಣಾಗಬೇಕು, ಪೂರ್ಣವಾಗಿ ಅವನಲ್ಲಿ ಕಳೆದು ಹೋಗಬೇಕು. ಹಾಗೆ ಮನಸ್ಸನ್ನ ಅವನಲ್ಲಿ ತೊಡಗಿಸುವುದೇನಿದೆ ಅದು ನಿಜವಾದ ಧ್ಯಾ ಧ್ಯಾನ ಆಗುತ್ತೆ, ನಿಜವಾದ ಪ್ರಾರ್ಥನೆ ಆಗುತ್ತೆ. ಪ್ರಾರ್ಥನೆ ಮಾಡುವಾಗ ಆ ಸ್ವಲ್ಪ ಹೊತ್ತು ಮಾಡಿ ನಾಳೆ ಅದನ್ನು ಮುಂದುವರಿಸ್ತೇನೆ ಅಂತ ಹೇಳಲಿಕ್ಕಾಗಲ್ಲ. ನಾವು ಮಾಡುವುದು ಅಂತಂದ್ಮೇಲೆ ಪರಮಾತ್ಮನಿಗೆ ಪೂರ್ತಿಯಾಗಿ ಶರಣಾಗಿ ಮಾಡುವುದು. ಶರಣಾಗಿ ಮಾಡುವಾಗ ಚೆನ್ನಾಗಿಯೇ ಶರಣಾಗಬೇಕು. ಯಾಕೆಂದ್ರೆ ನಾವು ಬಯಸ್ತಾ ಇರೋದು ಸಾಮಾನ್ಯವಾದ ಸ್ವತ್ತಲ್ಲ, ಅವನ ಪ್ರೀತಿ. ಅವನ ಪ್ರೀತಿ ಅನ್ನೋದು ನಮ್ಮ ಸುಲಭದ ಮಾತುಗಳಿಗೆ ದಕ್ಕುವಂಥದ್ದು ಅಲ್ಲ. ಅದು ದಕ್ಕಬೇಕು ಅಂದ್ರೆ ತುಂಬಾ ಶ್ರಮ ಬೇಕು. ದೇವ್ರು ಯಾಕೆ ಹೀಗ್ ಮಾಡ್ದ, ಯಾಕೆ ಹಾಗೆ ನಡೆಸಿದ, ಯಾಕೆ ನಮ್ಮನ್ನು ಇನ್ನೂ ಕೂಡ ಆ ಒಳಿತಿನ ದಾರಿಯಲ್ಲಿ ನಡಿಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋ ಈ ಎಲ್ಲ ನೂರಾರು ತರದ ಪ್ರಶ್ನೆಗಳು ನಮ್ಗೆ ಬರ್ತಾನೆ ಇರುತ್ತೆ. ಆ ಎಲ್ಲ ಪ್ರಶ್ನೆಗಳನ್ನು ಕ್ಷಣ ಮಾತ್ರದಲ್ಲಿ ಅಳಿಸುವಂತಹ ಭಗವಂತನ ಭ್ರೂಭಂಗಕ್ಕೆ ನನ್ನ ನಮಸ್ಕಾರಗಳು ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾನೆ ಆಚಾರ್ಯರು, ನಿರೂಪಣೆ ಮಾಡಿದ್ದಾರೆ. ಇದರ ಮತ್ತಷ್ಟು ವಿಶೇಷ ಸಂಗತಿಗಳನ್ನ ಮುಂದಿನ ಪದ್ಯದ ಮೂಲಕ ನಾಳೆ ಚಿಂತಿಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವಾನ್ ಸುಖ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.